ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ತುಂಬಸೋಗೆ ಗ್ರಾಮದಲ್ಲಿ ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ VHSNC ಸಭೆ. ಈ ದಿನ ಸರಗೂರು ಸಮುದಾಯ ಆರೋಗ್ಯ ಕೇಂದ್ರದ ವ್ಯಾಪ್ತಿಗೆ ಬರುವ ತುಂಬಸೋಗೆ ಗ್ರಾಮದ ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಚುನಾಯಿತ ಜನಪ್ರತಿನಿಧಿಗಳ ಮತ್ತು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸಮ್ಮುಖದಲ್ಲಿ ಗ್ರಾಮ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ VHSNC ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಟಿ ಅವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ನಂತರ ತಾಲೂಕು ಆರೋಗ್ಯ ಅಧಿಕಾರಿಗಳು ಮಾತನಾಡಿ, VHSNC ಸಮಿತಿಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರ್ಥಿಕ ವರ್ಷದ ಅನುದಾನವನ್ನು ಆರೋಗ್ಯ ಕೇಂದ್ರಗಳ ಎಸ್ಎನ್ಎ ಖಾತೆಗೆ ಬಿಡುಗಡೆ ಮಾಡುವ ಹಿನ್ನೆಲೆಯಲ್ಲಿ ಲಭ್ಯವಿರುವ ಅನುದಾನವನ್ನು ನಿಯಮಾನುಸಾರ ಬಳಕೆ ಮಾಡಿಕೊಳ್ಳಲು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಭೆಯಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಮಧುರ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಚನ್ನನಾಯಕ, ನಾಗೇಂದ್ರ, ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿಯ ಸಿಬ್ಬಂದಿ ವರ್ಗದವರಾದ ನಾಗೇಂದ್ರ, ಅರ್ಚನಾ, ಪುಷ್ಪ, ರೇಖಾ, ರವಿರಾಜ್, ಸಮುದಾಯ ಆರೋಗ್ಯ ಅಧಿಕಾರಿ ಮಾನಸ, ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಆಶಾ ಕಾರ್ಯಕರ್ತೆಯರು, ಗ್ರಾಮದ ಮುಖಂಡರು ಇನ್ನಿತರರು ಹಾಜರಿದ್ದರು.
ಕಾರ್ಯಕ್ರಮವನ್ನು ಇವತ್ತು ನಾವು ಅದ್ರ ಬಗ್ಗೆ ಮಾಹಿತಿ ನೀಡಲು ನಮ್ಮ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಸರ್ ಅವರ ಆಗಮನ ಕೋರುತ್ತೇನೆ. ಅದೇ ರೀತಿ ಈ ಗ್ರಾಮ ಪಂಚಾಯಿತಿಯ ಪಿ ಡಿ ಅವರ
ಮಧುರಾ ಮಧುರಾ ಮೇಡಮ್.
ಮಧುರಾ ಮೇಡಮ್ ಅವರು ಸಹ ಉಪಸ್ಥಿತರು. ಈ ಕಾರ್ಯಕ್ರಮವನ್ನು ಅವರು ಆಯೋಜಿಸಿದ್ದಾರೆ. ಅವರಿಗೂ ಸಹ ಗ್ರಾಮ ಪಂಚಾಯಿತಿಯ ಪ್ರತಿನಿಧಿಗಳಾದ
ಸದಸ್ಯರು ಸದಸ್ಯರ.
ಸರಿ ಸರಿ.
ಪ್ರತಿನಿಧಿಗಳಾದ ಗ್ರಾಮ ಪಂಚಾಯಿತಿ ಸದಸ್ಯರುಗಳು ಆಗಮಿಸಿದ್ದಾರೆ. ಮಹಿಳಾ ಗ್ರಾಮ ಪಂಚಾಯಿತಿ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಇತರೆ ಸಾರ್ವಜನಿಕರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ನಾನು ಇಲಾಖೆ ವತಿಯಿಂದ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ತಾಲೂಕು ಸಿಬ್ಬಂದಿ ವರ್ಗದವರು, ಮೇಲ್ವಿಚಾರಕರು, ಜೊತೆಗೆ ಈ ಕಾರ್ಯಕ್ರಮದ ಕುರಿತು ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು ಪಿ ಎಚ್ ಎನ್ ಸಿ ರೂಪುರೇಷೆಗಳು, ಉದ್ದೇಶ, ಅದ್ರದ್ದು ಯಾವ ರೀತಿ ನಡೆಸಬೇಕು, ಗ್ರಾಮಸ್ಥರುಗಳು ಮತ್ತು ಗ್ರಾಮ ಪಂಚಾಯತರು ಯಾವ ಥರ ಸಹಕಾರ ನೀಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡಬೇಕು.
ಒಂದು ತುಂಬಸೋಗೆ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಡೆವಲಪ್ಮೆಂಟ್ ಆಫೀಸರ್ ಆದಂಥ ಶ್ರೀಮತಿ ಮಧುರಾ ಮೇಡಮ್ ಅವರೇ, ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಪ್ರತಿ ಒಂದು ಕಂದಾಯ ಗ್ರಾಮದಲ್ಲಿ ಒಂದು ಆಶಾ ಕಾರ್ಯಕರ್ತೆಯನ್ನು ನಿಯೋಜನೆ ಮಾಡ್ತದೆ.
ಪಿ ಎಸ್ ಸಿ ವ್ಯಾಪ್ತಿನಲ್ಲಿ ಒಂದು ಆಯುಷ್ಮಾನ್ ಆರೋಗ್ಯ ಮಂದಿರ ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಐದು ಸಾವಿರ ಪಾಪ್ಯುಲೇಷನ್ಗೆ ಒಂದು ಆರೋಗ್ಯ ಮಂದಿರವನ್ನು ಮಾಡ್ತದೆ. ಸೊ ಅದರಲ್ಲಿ ಒಬ್ಬರು ಸಮುದಾಯ ಆರೋಗ್ಯ ಅಧಿಕಾರಿ ಕೆಲಸವನ್ನು ನಿರ್ವಹಿಸ್ತಾರೆ. ಆ ಸಮುದಾಯ ಆರೋಗ್ಯ ಅಧಿಕಾರಿ ಮತ್ತು ಈ ಪಂಚಾಯಿತಿ ಅಧ್ಯಕ್ಷರು ಜಂಟಿಯಲ್ಲಿ ಒಂದು V H N C V H S N C ಅಂತ ಒಂದು ಕಮಿಟಿ ಇರ್ತದೆ. ಅಂದರೆ Village Health Nutri Sanitary and Nutrition Committee ಅಂದರೆ ಅಂದರೆ ಗ್ರಾಮೀಣ ಆರೋಗ್ಯ ನೈರ್ಮಲ್ಯ ಮತ್ತು ಪೌಷ್ಟಿಕ ಸಮಿತಿ ಅಂತ ಒಂದು ಸಮಿತಿ ಇರ್ತದೆ. ಅದಕ್ಕೆ ಸರ್ಕಾರದಿಂದ ವರ್ಷಕ್ಕೆ ಹತ್ತು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತದೆ. ಹತ್ತು ಸಾವಿರ ರೂಪಾಯಿ ಹಣವನ್ನು ಬಿಡುಗಡೆ ಮಾಡ್ತದೆ. ಸೊ ಈ ಹತ್ತು ಸಾವಿರ ಹಣವನ್ನು ನಾವು ಯಾವ ರೀತಿ ಖರ್ಚು ಮಾಡಬೇಕು, ಸ್ವಚ್ಛತೆಗೆ ಮಾತ್ರ ಇದನ್ನು ಉಪಯೋಗಿಸ್ಬೇಕಾಗ್ತದೆ. ಸ್ವಚ್ಛತೆ ಮತ್ತು ಆ ವ್ಯಾಪ್ತಿಗೆ ಐದು ಸಾವಿರ ಪಾಪ್ಯುಲೇಷನ್ ಇರ್ತಲ್ಲ, ಆ ವ್ಯಾಪ್ತಿಗೆ ತುಂಬ ಈಗ ಪಂಚಾಯಿತಿ ಹೊರತುಪಡಿಸಿ ಇನ್ಯಾವುದಾದ್ರು ಕೆಲಸ ಕೆಲಸ ಕಾರ್ಯಗಳಿಗೆ ಬೇಕಾಗ ಬೇಕಾಗ್ಬೋದು ಅಂದರೆ ಇದನ್ನು ಒಂದು ಕ್ರಿಯಾಯೋಜನೆಯನ್ನು ತಯಾರಿಸಿ ಅದನ್ನು ಮಾಡಬೇಕಾಗ್ತದೆ. ಇದನ್ನು ಸಮುದಾಯ ಆರೋಗ್ಯ ಅಧಿಕಾರಿ ಮತ್ತು ಇಲ್ಲಿನ ಅಧ್ಯಕ್ಷರು ಜಂಟಿಯಾಗಿ ಒಂದು ಸಮಿತಿ ಇರ್ತದೆ. ಅವ್ರ ಜಂಟಿ ಖಾತೆಯಲ್ಲಿ ಸಿಂಗಲ್ ನೋಡಲ್ ಅಕೌಂಟಲ್ಲಿ ಒಂದು ಒಂದು ಹತ್ತು ಸಾವಿರ ಹಣವನ್ನು ರಿಲೀಸ್ ಮಾಡ್ತಾರೆ. ಈ ಸಮಿತಿಯ ಉದ್ದೇಶ ಅಂದರೆ ನಮ್ಮ ಆರೋಗ್ಯ ಸೌಲ ಆರೋಗ್ಯ ಇಲಾಖೆಯ ಸಕಲ ಸವಲತ್ತುಗಳನ್ನು ನಾವು ಅವರಿಗೆ ಹೇಳ್ಬೇಕಾಗ್ತದೆ. ಏನೇನು ನಮ್ಮಲ್ಲಿ ಸವಲತ್ತುಗಳಿವೆ, ಮೊದಲನೇದಾಗಿ ಸ್ವಚ್ಛತೆ, ಸ್ಯಾನಿಟೇಷನ್ ಬಗ್ಗೆ ನಾವು ಮಾಹಿತಿಯನ್ನು ಕೊಡಬೇಕಾಗ್ತದೆ. ಎರಡನೇದು ಮಲೇರಿಯಾ ಬಗ್ಗೆ ನಾವು ಕೊಡಬೇಕಾಗ್ತದೆ. ಮೂರನೇದು ಕುಷ್ಠರೋಗದ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗ್ತದೆ. ನಾಲ್ಕನೇದು ಮತ್ತು ಆರ್ ಸಿ ಎಚ್ ಕಾಂಪೊನೆಂಟ್ ಅಂದರೆ ತಾಯಿ ಮತ್ತು ಮಕ್ಕಳ ಆರೋಗ್ಯದ ಬಗ್ಗೆ ನಾವು ಕೊಡಬೇಕಾಗ್ತದೆ. ಸೊ ಆಮೇಲೆ ನನ್ನ ನಂತರ ಇನ್ನು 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 ಹಲವು ಹಲವು ಹೊಸ ಹೊಸ ನೂತನ ಕಾರ್ಯಕ್ರಮಗಳು ಇವು ನಮ್ಮ ಇಲಾಖೆಗೆ ಬಂದಿದೆ. ಅದರಲ್ಲಿ ಕಿಲ್ಕಾರೆ ಅನ್ನೋದೊಂದು ಹೊಸ ಕಾರ್ಯಕ್ರಮ ಬಂದಿದೆ. ಅಂದರೆ ಪ್ರತಿ ಗರ್ಭಿಣಿಯ ರಿಜಿಸ್ಟರ್ ಆಯ್ತಿದ್ದಂಗೆ ಅವರಿಗೆ ಒಂದು ನಂಬರನ್ನು ನಾವು ಕೊಡ್ತೀವಿ. ಆ ತಾಯಿ ಕಾರ್ಡಲ್ಲಿ ಎಂಟ್ರಿ ಮಾಡ್ತೀವಿ ಮತ್ತು ಅದನ್ನು ಆನ್ಲೈನ್ ಅಪ್ಲೋಡ್ ಮಾಡ್ತೀವಿ. ಸೊ ಆಗ ಆ ಏನು ಆ ನಂಬರ್ ಆ ನಂಬರ್ಗೆ ಯಾವ ನಾವು ತಾಯಿ ಕಾರ್ಡ್ ಕೊಡ್ತೀವಿ ಅವ್ರಿಗೆ ಅವ್ರಿಗೆ ಆಧಾರ್ ಕಾರ್ಡು ಪ್ಲಸ್ ಅವ್ರ ಮೊಬೈಲ್ ನಂಬರ್ ನಾವು ಎಂಟ್ರಿ ಮಾಡಿರ್ತೀವಿ. ಅಂಥವ್ರಿಗೆ ಬೆಂಗಳೂರಿಂದ ಒಂದು ಕಾಲ್ ಬರ್ತದೆ. ಡಾಕ್ಟರ್ ಅನಿತಾ ಅಂತ ಮಾಡ್ತಾರೆ. ಕಾಲ್ ಬಂದು ಅದು ಒಂದು ವರ್ಷದವರೆಗೂ ಬರ್ತದೆ. ಗರ್ಭಿಣಿಯಿಂದ ಹಿಡಿದು ಒಂದು ವರ್ಷ ಮಗುವಾಗಿನವರೆಗೂ ಅದು ಕಾಲ್ ಬರ್ತದೆ. ಕಿಲ್ಕಾರೆ ಅನ್ನೋದೊಂದು ಹೊಸ ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದಲ್ಲಿ ಗರ್ಭಿಣಿ ಹೆಂಗಿರಬೇಕು, ಏನು ಪೌಷ್ಟಿಕ ಆಹಾರ ತಿನ್ನಬೇಕು, ಏನು ತಿನ್ನಬಾರ್ದು, ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲರೂ ಕಡ್ಡಾಯವಾಗಿ ಅದನ್ನು ಕೇಳೋ ಹಾಗೆ ನಮ್ಮ ಸಮಿತಿಯಿಂದ ಮಾಡಬೇಕಾಗ್ತದೆ. ಎಲ್ಲ ಏನ್ಸ್ ಇರ್ಬೋದು, ಗರ್ಭಿಣಿ ಇರ್ಬೋದು, ಬಾಣಂತಿ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲವನ್ನೂ ಈ ಮಾಹಿತಿಯನ್ನು ತೊಗೋಬೇಕಾಗ್ತದೆ. ಕುಷ್ಠರೋಗದ ಬಗ್ಗೆ ನಾನು ಆಲ್ರೆಡಿ ಹೇಳಿದಾಗೆ ಇವತ್ತು ಪರೀಕ್ಷೆ ಎರಡು ವಾರಕ್ಕಿಂತ ಹೆಚ್ಚು ಕೆಮ್ಮಿರುವಂಥದ್ದು, ಜ್ವರ ಬಿಟ್ಟು ಬಿಟ್ಟು ಬರುವಂಥದ್ದು ಅವ್ರನ್ನೆಲ್ಲ ಗುರುತಿಸಿ ಅವರಿಗೆ ಫ್ರೀಯಾಗಿ ಕಫನ ಪರೀಕ್ಷೆ ಮಾಡಿ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡುವಂಥ ಕಾರ್ಯಕ್ರಮ. ಅದರಲ್ಲೂ ಸುಧಾ ಪ್ರತಿ ತಿಂಗಳು ಅವರಿಗೆ ಪೌಷ್ಟಿಕ ಆಹಾರಕ್ಕೋಸ್ಕರ ಐದು ಐನೂರು ರೂಪಾಯಿ ಹಣವನ್ನು ಅವ್ರ ಅಕೌಂಟ್ಗೆ ಹಾಕುವಂಥದ್ದು. ಹೀಗೆ ಹಲವಾರು ಸರ್ಕಾರ ಸವಲತ್ತುಗಳು ಇದರಲ್ಲಿ ಬರ್ತದೆ. ಸೊ ಇದು ಸಮರ್ಪಕವಾಗಿ ನಡೀತಾ ಇದೆಯಾ, ಬರ್ತಾ ಇದೆಯಾ, ಬರ್ತಾ ಇಲ್ವಾ ಅನ್ನೋದೆಲ್ಲ ಈ ಸಭೆಯಲ್ಲಿ ಚರ್ಚೆ ಮಾಡಬೇಕಾಗ್ತದೆ. ಮತ್ತು ಎಷ್ಟೋ ಜನ ಎಷ್ಟೋ ಜನಗಳಿಗೆ ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕಾಗಲ್ಲ, ಎಷ್ಟೋ ಜನಗಳಿಗೆ ಸಮ ದುಡ್ಡಿನ ಸಮಸ್ಯೆ ಇರ್ತದೆ. ಆ ಆ ಸಮಯದ ಸಂದರ್ಭದಲ್ಲೂ ಈ ಈ ಒಂದು ವಿ ಎಚ್ ಎಸ್ ಸಿಯಿಂದ ಟ್ರಾನ್ಸ್ಪೋರ್ಟ್ ಮಾಡೋಕ್ಕೆ ಹೋಗ್ಬೇಕು, ಅದಿಲ್ಲ. ಒಂದು ಸ್ಕ್ಯಾನಿಂಗ್ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಕೊಡ್ಬೋದು. ಈ ರೀತಿ.
ಬಡವರಿಗೆ ಮತ್ತೆ ಗ್ರಾಮದಲ್ಲಿ ಏನು ಅವಶ್ಯಕತೆ ಇದೆ, ಪೂ ತುಂಬ ಅವಶ್ಯಕತೆ ಅಂಥದಕ್ಕೆ ಮಾತ್ರ. ಯಾಕಂದರೆ ನೈರ್ಮಲ್ಯ ಸಮಿತಿ ಅಂದಾಗ ನೀವು ಏನು ಮಾಡ್ತಾರೆ, ಕೆಲವರೆಲ್ಲ ಪಂಚಾಯತಿ ವತಿಯಿಂದ ಆ ಚರಂಡಿ ಕ್ಲೀನ್ ಮಾಡು, ಪೈಪ್ ಹಾಕೋಣದು ಹತ್ತು ಸಾವಿರ ರೂಪಾಯಿ ಏನೇನು ಅಲ್ಲ. ಸೊ ಅದು ಗ್ರಾಮ ಪಂಚಾಯತಿ ವಹಿಸಿದ್ದಾರೆ ಜಿಲ್ಲಾ ಪಂಚಾಯತಿಯಿಂದ, ಅದು ಅವ್ರು ಮಾಡ್ತಾರೆ. ಸೊ ಅದೆಲ್ಲ ಏನಾದ್ರು ಎಮರ್ಜೆನ್ಸಿ ಇದ್ದಾಗ ಮಾತ್ರ ಪಂಚಾಯತಿ ಅವರು ಏನಾದ್ರು ಮಾಡಲ್ಲ ಅಂದಾಗ ಆಗ ನೀವು ಪಂಚಾಯತಿ ಪಿ ಡಿ ಒ ಅಧ್ಯಕ್ಷ ಸೇರ್ಕೊಂಡು ಅದನ್ನು ತೀರ್ಮಾನ ಮಾಡಿ ಅದನ್ನು ಮಾಡಬೇಕು. ಅದಕ್ಕೆ ಸಲುವಾಗಿ ದುಡ್ಡು ಬಂದಿರೋದು. ಜೊತೆಗೆ ಕಡು ಬಡವರು ಕಾಯಿಲೆಯಿಂದ ನರಳ್ತಾ ಇರ್ತಾರೆ, ಅವ್ರು ಯಾರೂ ಇಲ್ಲ, ದಿಕ್ಕು ದೆಸೆ ಇಲ್ಲ, ಅವ್ರ ಬಸ್ ಚಾರ್ಜ್ಗೂ ಗತಿ ಇಲ್ಲ, ಊಟಕ್ಕೂ ಗತಿ ಇಲ್ಲ, ಅಂಥವ್ರಿಗೂ ನೀವು ಇದು ಈ ಸಮಿತಿಯಲ್ಲಿ ಸ್ವಲ್ಪ ಕೊಟ್ಟು
ನಮಗೆ Village health sanitation and nutrition committee ಹೊಸದಾಗಿ ಸ್ಥಾಪನೆ ಮಾಡಬೇಕು.
Nutrition
ಅದನ್ನು ಯಾವ ಥರ ಮಾಡಬೇಕು, ಅದರೊಳಗೆ ಯಾವುದೆಲ್ಲ, ಅದ್ರದ್ದು ಉದ್ದೇಶ ಏನು, ಅದರಿಂದ ಏನು ನಮಗೆ ಎಷ್ಟು ಹಣ ಬರುತ್ತೆ, ಅದರಲ್ಲಿ ಯಾರೆಲ್ಲ ಜೊತೆಗೆ ಇನ್ನೊಂದು ನಾವು ಬಿಲ್ಡಿಂಗ್ಗೆ ಅಂತ ಕೊಟ್ಟಿದ್ವಲ್ಲ ಸರ್,
ಆಯುಷ್ಮಾನ್ ಆರೋಗ್ಯ ಮಂದಿರ ಆರೋಗ್ಯ ಮಂದಿರ
ಆಯುಷ್ಮಾನ್ ಆರೋಗ್ಯ ಅದು
ಜಾಗ.
ಜಾಗ ರಿಜಿಸ್ಟ್ರೇಷನ್ ಕೊಟ್ಟಿದ್ರಲ್ಲ, ಅದು ಕಟ್ಟಿ ಕೊಟ್ಟಿದ್ದೀವಿ, ಬಿಲ್ಡಿಂಗ್ ಆಗುತ್ತೆ.
ಕೊಟ್ಟಿದ್ದೀವಿ. ಅದು ಈಗ ನಾವು ಈಗಾಗಲೇ ಇದೇ ಉದ್ದೇಶಕ್ಕೆ ಅಂದರೆ ಸಂಘ ನಡ್ಸೋಕ್ಕೆ ಅಂತಲ್ಲ, ಇವರು ಸಿ ಎಚ್ ಒ ಆಫೀಸ್ ಥರ ಆಗುತ್ತೆ ಅನ್ಕೋತೀನಿ ಅದಲ್ವಾ,
ಸಿ ಎಚ್ ಮತ್ತು.
ಕೇಂದ್ರವೂ ಸಹ ಆಗುತ್ತೆ. ನಮ್ಮ ಮತ್ತೆ ಈ ಥರ ಆರೋಗ್ಯಕ್ಕೆ ಸಂಬಂಧಿಸಿದ ಎಲ್ಲ ಕಾರ್ಯಕ್ರಮಗಳು ಇನ್ನು ಮುಂದೆ ಅಲ್ಲಿ ಕಟ್ಟಡ ನಿರ್ಮಾಣ ಆದ ನಂತರದಲ್ಲಿ ಅಲ್ಲೇ ಎಲ್ಲ ನಡೆಯುತ್ತೆ. ಈ ದಿನ ಬಂದು ಸಾಹೇಬ್ರು ಈಗ ಎಲ್ಲ ವಿಷಯಗಳ ಬಗ್ಗೆ ಆ ಒಂದು ಸಮಿತಿಯಲ್ಲಿ ಯಾವ ಥರ ಆಗ್ ಆಗಬೇಕು ಅನ್ನೋದ್ರ ಬಗ್ಗೆ ತಿಳಿ.
ನನ್ನ ಹೆಸರು ಡಾಕ್ಟರ್ ಪ್ರಜ್ವಲ್ ಕುಮಾರ್ ಯು ಎಸ್ ಅಂತ, ತಜ್ಞ ವೈದ್ಯಾಧಿಕಾರಿಯಾಗಿ ಸಾರ್ವಜನಿಕ ಆಸ್ಪತ್ರೆ ಹೆಗ್ಗಡದೇವನಕೋಟೆ ತಾಲೂಕು ಇಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತೀನಿ. ನಮ್ಮಲ್ಲಿ ಕರ್ನಾಟಕ ಸರ್ಕಾರದಿಂದ ಹೊಸದಾಗಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಯಾವುದೇ ಒಂದು ಪೇಷಂಟ್ಗೆ ನಮ್ಮಲ್ಲಿ ಹಾಸ್ಪಿಟ್ಲ್ಗೆ ಎದೆನೋವು ಅಂತ ಬಂದವ್ರಿಗೆ M myocardial infarction, heart attack ಆಗಿದ್ದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆ ವತಿಯಿಂದ ಉಚಿತವಾಗಿ ಈ ಒಂದು ಇಂಜೆಕ್ಷನ್ಗೆ ಆಲ್ಮೋಸ್ಟ್ ಮೂವತ್ತಾರು ಸಾವಿರದಿಂದ ನಲವತ್ತು ಸಾವಿರ ಆಗುತ್ತೆ. ಅದನ್ನ ಕರ್ನಾಟಕ ಸರ್ಕಾರದಿಂದ ಫ್ರೀಯಾಗಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಪೇಷಂಟ್ಗೆ ಮಯೋಕಾರ್ಡಿಯಲ್ ಇನ್ಫ್ರಾಕ್ಷನ್ ಅಂತ ಏನಾದ್ರು ಇ ಸಿ ಜಿಲಿ ಏನಾದ್ರು ನಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಅವ್ರಿಗೆ ಈ ಇಂಜೆಕ್ಷನ್ ಅನ್ನ ನಾವು ಉಚಿತವಾಗಿ ಕೊಟ್ಟು ಇಲ್ಲಿಂದ ನಾವು ಹಬ್ ಹಾಸ್ಪಿಟಲ್ ಜಯದೇವ ಹಾಸ್ಪಿಟಲ್ಗೆ ಹೃದಯ ತಜ್ಞರಿಗೆ ಮತ್ತೆ ಫರ್ದರ್ ಮ್ಯಾನೇಜ್ಮೆಂಟ್ಗೆ ಕಳಿಸ್ಕೊಡ್ತೀವಿ. ಸೊ ಎಲ್ಲ ಯಾರ ಹತ್ರನೂ ಇದ್ರಲ್ಲಿ ಒಂದ್ ರೂಪಾಯಿ ಆಗ್ಲಿ ಒಂದು ಪೈಸನು ಇದನ್ನ ಈಸ್ಕೊಳ್ಳಲ್ಲ. ಇದನ್ನ ಮೂವತ್ತಾರು ಸಾವಿರದಿಂದ ನಲವತ್ ಸಾವಿರ ಆಗುವಂತ ಇಂಜೆಕ್ಷನ್ ಅನ್ನ ನಾವು ಫ್ರೀ ಆಫ್ ಕಾಸ್ಟ್ ಪ್ರತಿಯೊಬ್ಬರಿಗೂ ಕೊಡ್ತೀವಿ. ಅಂದ್ರೆ.